ಸಾವಿರದ ಐದುನೂರು ರೂಪಾಯಿ ಬೆಲೆ ನಿಗದಿ ಮಾಡ್ಬೇಕಂತೇಳಿ ನಾವು ಹೋರಾಟ ಮಾಡತ್ತೀವಿ. ಆದ್ರೆ ಈಗಿಂದ ಇದೆಲ್ಲ ಈಗ ಇದರ ಸಲುವಾಗಿ ನಮ್ದೇನು ಅಧ್ಯಕ್ಷರಾಗಲಿ ಮತ್ತು ಉಳಿದಿದ್ದ ನಮ್ಮ ವಕೀಲರು ಬಂದವರಾಗಲಿ ಎಲ್ಲ ಹೇಳಿದಾರೆ. ಆದ್ರೆ ನಾ ಹೇಳೋದೇನಂತಂದ್ರೆ, ಈಗಿಂದ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಎಂಥದ್ದು ನಡೀತಂದ್ರೆ, ಬಡವರು ಇದ್ದಾರೆ ಬಡವ್ರನ್ನ ಇರ್ಬೇಕು ಉಳಿಬೇಕಾ, ಶ್ರೀಮಂತರಿದ್ದಾರೆ ಶ್ರೀಮಂತ ಹಾಕೊಂತ ಹೋಗ್ಬೇಕಾ. ಆ ಪ್ರವೃತ್ತಿ ಈಗ ನಡ್ದೈತಿ. ಈಗ ಅಂಥ ಪ್ರವೃತ್ತಿ ನಡ್ದೈತಿ. ಈಗ ಫ್ಯಾಕ್ಟ್ರಿ ಮಾಲಕರಾದಂಥ ಎಲ್ಲರೂ ಎಮ್ ಎಲ್ ಎ ಎಂ ಪಿಗಳದ್ದು ಫ್ಯಾಕ್ಟ್ರಿಗಳು ಅದಾವ. ಎಮ್ ಎಲ್ ಎಂ ಪಿಗಳ ಫ್ಯಾಕ್ಟ್ರಿಗಳು ಇದ್ರ ಅವ್ರನ್ನ ಬಡವ್ರಿಗೆ ತುಳಿಯಾಕ್ತಾರ. ರೈತರಂದ್ರೆ ಏನಪ್ಪ, ಅನ್ನದಾತರ. ಅವ್ರು ಅನ್ನದಾತರ ಹನ್ನೆರಡು ತಿಂಗಳೆಲ್ಲ ಉಪಯೋಗ ಮಾಡಿ ಅದನ್ನೆಲ್ಲ ಇದನ್ನ ಮಾಡಿರ್ತಾರ. ಅವ್ರು ಬೆಳೆ ಬೆಳೆದಿರ್ತಾರೆ. ಬೆಳೆ ಬೆಳೆದ ಮೇಲೆ ಏನೈತ್ಲ, ಬೆಳೆ ಬೆಳೆದ ಮೇಲೆ ಅವ್ರು ಕಟ್ಟು ಕಟಾವು ಕೊಟ್ರ ಅಂದ್ರೆ ಮೂರ್ ಸಾವಿರ ಮೂರ್ ಸಾವಿರದ ಎರಡ್ನೂರು ಕೊಡಾಕತ್ತಾರೆ. ಈಗ ಇವತ್ತಿನವರೆಗೆ ಮೂರ್ ಸಾವಿರದ ಎರಡ್ನೂರು ಕೊಡಾಕತ್ತಾರೆ. ಕೇವಲ ಮೂರ್ನೂರು ರೂಪಾಯಿ ಟನ್ನಿಗೆ ಮೂರ್ನೂರು ರೂಪಾಯಿ ಮಾತ್ರ ಹೆಚ್ಚಿಗೆ ಕೇಳಾಕ್ತಾರ ಅವ್ರು ರೈತರ. ಅದಕ್ಕೂ ಅವ್ರು ಸ್ಪಂದಿಸ್ತಾ ಇಲ್ಲ. ಅಂದ್ರೆ ಇಲ್ಲಿ ಏನ್ ತೋರಿಸ್ತೈತಿ ಅಂದ್ರೆ ತಾವು ಒಬ್ಬರೇ ಶ್ರೀಮಂತರಾಗ್ಬೇಕು. ಈಗ ಇದ್ದಂತ ಎಮ್ ಎಲ್ ಎಗಳು ಎಂ ಪಿಗಳು ಏನಿಲ್ಲ, ತಾವು ಅಷ್ಟೇ ಶ್ರೀಮಂತರಾಗೊಂಡು ಹೊಂಟಾರ. ಅದಕ್ಕೇನಿಲ್ಲ, ಇದಕ್ಕೆ ಕಡಿವಾಣ ಹಾಕ್ಬೇಕಾತಂದ್ರ ಎಲ್ಲ ರೈತರು ಒಗ್ಗಟ್ಟಾಗಬೇಕು. ಆ ಒಗ್ಗಟ್ಟಿಗೆ ನಾವು ಯಾವತ್ತು ಬೆಂಬಲ ಕೊಡ್ತೀವಿ ಮುಂದಿನ ದಿನಮಾನಗಳಲ್ಲಿ. ಅದಕ್ಕೆ ಅವರು ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ ಫ್ಯಾಕ್ಟ್ರಿಗೆ ಹೋಗಿ ಮುತ್ತಿಗೆ ಹಾಕುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಈ ಪ್ರಕಾರ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.